ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗೌರಿ ಗಣೇಶ ಹಬ್ಬಕ್ಕೆ ಅಂತ ನಾನು ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ. ಹಬ್ಬಕ್ಕೆ ಏನೇನೆಲ್ಲ ತಿಂಡಿ ಮಾಡಿದ್ದೀವಿ ಅಂತ ಈ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋ ಬನ್ನಿ ರೆಸಿಪಿ ನೋಡ್ಕೊಂಡು ಬರೋಣ. ಫಸ್ಟಿಗೆ ಕರ್ಜಿಕಾಯಿ ಅಥವಾ ಕರ್ಗಡುಬು ರೆಸಿಪಿ ನೋಡ್ಕೊಂಡು ಬರೋಣ. ಒಂದು ಬೌಲಲ್ಲಿ ಚಿರೋಟಿ ರವೆ, ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀವಿ ಇಲ್ಲಿ. ಅದ್ರ ಜೊತೆಗೆ ಇಲ್ಲಿ ಮೈದಾ ಹಾಕ್ಕೊಳ್ತಾ ಇದ್ದಾರೆ. ಸಮ ಪ್ರಮಾಣದಲ್ಲಿ ಹಾಕ್ಕೋಬೇಕಾಗುತ್ತೆ. ಚಿರೋಟಿ ರವೆ ಒಂದು ಬೌಲ್ ಚಿರೋಟಿ ರವೆ ತೊಗೊಂಡ್ರೆ ಒಂದು ಬೌಲು ಮೈದಾ ಹಿಟ್ಟು ತೊಗೊಬೇಕಾಗುತ್ತೆ. ಜೊತೆಗೆ ಇಲ್ಲಿ ಸ್ವಲ್ಪ ಆಯಿಲ್ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಹಾಕ್ಕೋಬೇಕಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟು ಹೇಗೆ ಸಾಫ್ಟಾಗಿ ಕಲಿಸ್ಕೋತೀವಿ ಅದೇ ಹದಕ್ಕಿದ್ದರೆ ಈ ಹಿಟ್ಟು ಸಾಕಾಗುತ್ತೆ. ಸೊ ಚೆನ್ನಾಗಿ ಹಿಟ್ಟನ್ನ ನಾದ್ಕೊಂಡು ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕು. ಫಿಲ್ಲಿಂಗ್ ಅಥವಾ ಹೂರ್ಣಕ್ಕೆ ಇಲ್ಲಿ ಒಣಕೊಬ್ಬರಿ, ಹುರ್ಗಡ್ಲೆ ಪುಡಿ ಹಾಕ್ಕೊಂಡಿದ್ದೀವಿ. ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿ. ಇಲ್ಲಿ ಅಳತೆ ಬಂದು ಒಂದು ಕಪ್ ಕೊಬ್ಬರಿಗೆ ಒಂದು ಕಪ್ ಹುರ್ಗಡ್ಲೆ ಪೌಡರ್ ಹಾಕೋಬೋದು ನೀವು. ಜೊತೆಗೆ ಕೊಬ್ಬರಿ ಎಷ್ಟು ತೊಗೊಂಡಿದ್ದೀರೋ ಅದೇ ಅಳತೆ ಸಮ ಪ್ರಮಾಣದಲ್ಲಿ ನೀವು ಸಕ್ಕರೆ ತೊಗೋಬೋದು. ಸಕ್ಕರೆ ಬದಲು ಬೆಲ್ಲ ಕೂಡ ಯೂಸ್ ಮಾಡ್ಬೋದು ನೀವು. ಈಗ ನೋಡ್ತಾ ಇರ್ಬೋದು ನೀವು ರೆಡಿ ಮಾಡ್ಕೊಂಡಿಟ್ಟಿರೋಂಥ ಕಣಕ ಅಥವಾ ಹಿಟ್ಟನ್ನ ತಗೊಂಡು ಈಗ ಪೂರಿ ಆಕಾರಕ್ಕೆ ಲಟ್ಟಿಸ್ಕೊತಾ ಇದ್ದಾರೆ. ಈ ಥರ ತುಂಬ ದೊಡ್ಡದಾಗೂ ಇಲ್ಲದೆ ಪೂರಿ ಸೈಜ್ ಇದ್ದರೆ ಸಾಕಾಗುತ್ತೆ. ಈಗ ಒಂದು ಕರ್ಜಿಕಾಯಿ ಮೋಲ್ಡ್ ನಿಮಗೆ ಶಾಪಲ್ಲಿ ಸಿಗುತ್ತೆ.
ಸೊ ಅದಕ್ಕೆ ಲಟ್ಸ್ಕೊಂಡಿರೋವಂಥ ಪೂರಿನ ಪ್ಲೇಸ್ ಮಾಡಿ ಅದ್ರ ಮಿಡಿಲಲ್ಲಿ ನೀವು ಮಾಡಿಟ್ಕೊಂಡಿರೋವಂಥ ಹೂರ್ಣನ ಫಿಲ್ ಮಾಡಿ ಅದು ಕ್ಲೋಸ್ ಮಾಡಿದರೆ ಆಯಿತು, ಕರ್ಜಿಕಾಯಿ ಶೇಪು ರೆಡಿ ಆಗುತ್ತೆ. ಸೊ ಸ್ವಲ್ಪ ಅದು ಓಪನ್ ಮಾಡಾದಮೇಲೆ ಸ್ವಲ್ಪ ನೀಟಾಗಿ ಸೀಲ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಆಯಿಲಲ್ಲಿ ಹಾಕ್ಕೊಂಡ್ರೆ ಬಿಟ್ಕೊಂಬಿಡುತ್ತೆ. ಸೊ ನೀಟಾಗಿ ಈ ಥರ ಅದು ಶೇಪ್ ನಿಮಗೆ ಬರುತ್ತೆ. ಸೊ ಇಲ್ಲಾಂದರೆ ನೀವು ಮೋಲ್ಡ್ ಇಲ್ಲ ಅಂದರೆ ಕೈಯಲ್ಲಿ ಕೂಡ ಮಾಡೋ ಮಾಡ್ತಾರೆ. ಸೊ ಕೈಯಲ್ಲಿ ಮಾಡಿದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಮೋಲ್ಡು ಸ್ವಲ್ಪ ಈಸಿಯಾಗಿರುತ್ತೆ. ಸೊ ನೀವೆಲ್ಲ ಈ ಥರ ರೆಡಿ ಮಾಡಿಟ್ಕೊಂಡ್ರೆ ಸೊ ಸ್ವಲ್ಪ ಸ್ವಲ್ಪನೇ ನೀವು ಆಯಿಲಲ್ಲಿ ಫ್ರೈ ಮಾಡ್ಕೊಂಡು ಬರ್ಬೋದು. ಸೊ ಎಲ್ಲ ರೆಡಿಯಾಗಿದೆ. ಇವಾಗ ಆಯಿಲ್ ಬಿಸಿ ಮಾಡಿಕೊಂಡು ಅದಕ್ಕೆ ಕರ್ಜಿಕಾಯಿನ ಹಾಕ್ಕೊತಾ ಇದ್ದೀವಿ ಒಂದೊಂದೇ.
ಗ್ಯಾಸ್ ಫ್ಲೇಮ್ ಸ್ವಲ್ಪ ಮೀಡಿಯಮಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಮೇಲ್ಗಡೆ ಎಲ್ಲ ಫುಲ್ಲು ಕಪ್ಪಾಗಿಬಿಡುತ್ತೆ. ರೆಡಿ ಮಾಡಿ ಇಟ್ಕೊಂಡಿಂಥ ಕರ್ಜಿಕಾಯಿನ ಒಂದೊಂದಾಗೆ ನೀವು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಬಾಣಲಿಗೆ ಹಾಕೋಕ್ಕಿಂತ ಮುಂಚೆ ಒಂದು ಸತಿ ಚೆಕ್ ಮಾಡಿ ಹಾಕಿ, ಇಲ್ಲಾಂದರೆ ಸ್ವಲ್ಪ ಅದೇನಾದರೂ ಓಪನ್ ಆದರೆ ಎಲ್ಲ ಹೂರ್ಣ ಎಲ್ಲ ಈಚೆ ಬಂದು ಸ್ವಲ್ಪ ಆಯಿಲೆಲ್ಲ ಕಪ್ಪಾಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ನೋಡಿಕೊಂಡು ಕೇರ್ಫುಲ್ಲಾಗಿ ಹಾಕೋಬೇಕಾಗುತ್ತೆ. ಸೊ ಬಬಲ್ಸ್ ಎಲ್ಲ ಕಡಿಮೆ ಆದಮೇಲೆ ಒಂದು ಸತಿ ತಿರುವು ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಗೋಲ್ಡನ್ ಕಲರ್ ಬರುತ್ತೆ. ಆ ಗೋಲ್ಡನ್ ಕಲರ್ ಬಂದರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡೋದೇನು ಬೇಡ.
ಎಲ್ಲ ಒಂದೊಂದೇ ರೆಡಿ ಮಾಡಿಕೊಂಡು ನೀವು ಎಣ್ಣೆಲಿ ಫ್ರೈ ಮಾಡ್ಕೋಬೋದು. ಎಲ್ಲ ತಣ್ಣಗಾದಮೇಲೆ ಒಂದು ಏರ್ಟೈಟ್ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಬೋದು. ಇದು chakklirecepie. ಈ ರೆಸಿಪಿಗೆ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಮಿಕ್ಸಿ ಜಾರಿಗೆ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ಜೊತೆಗೆ ಜೀರಿಗೆ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡಬೇಕಾಗುತ್ತೆ ಪೌಡ್ರು ರೀತಿ. ಸೊ ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಚಿಲ್ಲಿ ಪೌಡ್ರನ್ನೇ ಕಲ್ಸಕ್ಕೆ ಹಾಕ್ಕೊತೀರಾ ಅಂದರೆ ನೀವು ಅದನ್ನು ಬೇಕಾದ್ರೂ ಹಾಕೋಬೋದು. ಇಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡೋದ್ರಿಂದ ನಾವು ಹದಿನೈದರಿಂದ ಇಪ್ಪತ್ತು ಮೆಣಸಿನ್ಕಾಯಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಸೊ ಇವಾಗ ಮೇಯ್ನಾಗಿ ನಮಗೆ ಅಕ್ಕಿ ಹಿಟ್ಟು ಬೇಕಾಗುತ್ತೆ. ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದಾರೆ. ಜೊತೆಗೆ ನಾವು ಅಕ್ಕಿ ಹಿಟ್ಟು ಎಷ್ಟು ತೊಗೊಂಡಿದ್ದೀವಿ ಅದ್ರ ಅರ್ಧದಷ್ಟು ಹುರ್ಗಡ್ಲೆ ಹಿಟ್ಟು ಹಾಕ್ಕೊಂಡಿದ್ದೀವಿ. ಜೊತೆಗೆ ಒಂದು ಕಾಲು ಕಪ್ಪಷ್ಟು ಮೈದಾ ಹಿಟ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀವಿ. ಜೊತೆಗೆ ಬಿಳಿ ಎಳ್ಳು, ಆಮೇಲೆ ಮಿ ಮಿಕ್ಸಿ ಮಾಡಿ ಮಾಡ್ಕೊಂಡಿರೋ ಅಂಥ ಪೌಡರ್ ಕೂಡ ಇದಕ್ಕೆ ಮಿಕ್ಸ್ ಮಾಡಿಕೊಂಡು,
ಜೊತೆಗೆ ಸ್ವಲ್ಪ ಒಂದು ಕ್ಯೂಬಷ್ಟು ಬೆಣ್ಣೆ ಅಥವಾ ಆಯಿಲ್, ಜಸ್ಟ್ ಆಯಿಲ್ ಕೂಡ ಹಾಕೋಬೋದು. ಇಲ್ಲಿ ಒಂದು ಕ್ಯೂಬು ಬೆಣ್ಣೆ ಹಾಕ್ಕೊಂಡು ಒಂದು ನಾಲ್ಕೈದು ಸ್ಪೂನು ಆಯಿಲ್ನ ಬಿಸಿ ಮಾಡಿಕೊಂಡು ಆ ಹಿಟ್ಟಿಗೆ ಹಾಕ್ಕೊಂಡಿದ್ದೀವಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಇದನ್ನು ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಬೇಕು.
ಬಾಣಲಿನ ಬಿಸಿ ಮಾಡಿಕೊಂಡು ಆಯಿಲ್ ಹಾಕ್ಕೊತಾ ಇದ್ದೀವಿ. ಇವಾಗ ಕಲಸಿಟ್ಕೊಂಡಿರೋ ಅಂಥ ಹಿಟ್ಟನ್ನ ಚಕ್ಲಿ ಮೋಲ್ಡಾಗಿ ಹಾಕಿ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಈ ಪೇಪರ್ ತೊಗೊಂಡು ಅದರ ಮೇಲೆ ಒಂದು ನಾಲ್ಕೈದು ಚಟ್ನಿಗಳನ್ನ ನೀವು ಒತ್ತಿ ಆಮೇಲೆ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಈ ಕಡೆ ಫ್ರೈ ಆಗೋ ಟೈಮಲ್ಲಿ ನೀವು ಮತ್ತೆ ಚಕ್ಲಿನೆಲ್ಲ ಈ ಥರ ಒತ್ಕೊಂಡ್ರೆ ಅದೇ ಟೈಮಲ್ಲಿ ನೀವು ಒಂದೇ ಸಲ ಫ್ರೈ ಕೂಡ ಮಾಡ್ಕೊಬೋದು.
ಇದಕ್ಕೂ ಅಷ್ಟೇ ಫ್ಲೇಮ್ನ ಜಾಸ್ತಿ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ನೀವು ಚಕ್ಲಿಗಳನ್ನೆಲ್ಲ ಈ ಥರ ಫ್ರೈ ಮಾಡ್ಕೋಬೇಕು. ಬಬಲ್ಸ್ ಎಲ್ಲ ಕಡಿಮೆ ಆದಮೇಲೆ ಒಂದು ಸತಿ ತಿರುವು ಹಾಕಿ ಆಮೇಲೆ ಗೋಲ್ಡನ್ ಬ್ರೌನ್ ಬಂದಮೇಲೆ ನೀವು ಚಕ್ಲಿನ ತಕ್ಕೋಬೋದು. nippatu ಮಾಡ್ಕೊಳ್ಳೋಕ್ಕೆ ಅಂತ ಇಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಇಟ್ಕೊಂಡಿದ್ದೀನಿ. ಅದೇ ಕಾಲು ಕಪ್ಪಷ್ಟು ಒಂದು ಬೋಂಡದ ಹಿಟ್ಟು ಅಥವಾ ಕಡಲೆ ಹಿಟ್ಟು, ಹಸಿ ಕಡಲೆ ಹಿಟ್ಟು ಯೂಸ್ ಮಾಡ್ತಾಯಿದ್ದೀವಿ. ಜೊತೆಗೆ ಶೇಂಗಾ ಬೀಜನ ಸ್ವಲ್ಪ ಫ್ರೈ ಮಾಡಿಕೊಂಡು ಅದ್ರ ಮೇಲಿರೋ ಸಿಪ್ಪೆನೆಲ್ಲ ತಕ್ಕೊಂಡು ಮತ್ತು ಸ್ವಲ್ಪ ಅದಕ್ಕೆ ಹುರ್ಗಡ್ಲೆ ಹಾಕ್ಕೊಂಡು ಎರಡನ್ನೂ ತರಿ ತರಿಯಾಗಿ ರುಬ್ಕೊಂಬರ್ಬೇಕಾಗತ್ತೆ. ಈಗ ಇಲ್ಲಿ ಕರಿಬೇವು ಸ್ವಲ್ಪ, ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು, ಬಿಳಿ ಎಳ್ಳು, ಜೊತೆಗೆ ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ಎಲ್ಲ ಬೌಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಜೊತೆಗೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಆಯಿಲ್ ಬಿಸಿ ಮಾಡ್ಕೊಂಡು ಹಾಕ್ಕೊತಾ ಇದ್ದೀವಿ. ಈಗ ಒಂದು ಬಟರ್ ಪೇಪರು ಅಥವಾ ಈ ಥರ ಆಯಿಲ್ ಪೇಪರ್ ಇದ್ದರೆ ಅದನ್ನು ತೊಗೊಂಡು ಇಟ್ಕೊಂಡಿರೋ ಅಂಥ ಹಿಟ್ಟನ್ನ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು ಈ ಥರ ಒತ್ಕೊಬೇಕು. ಕೈಯಲ್ಲೇ ಈ ಥರ ಒತ್ಕೊಂಡ್ರೆ ಸಾಕಾಗುತ್ತೆ. ತೀರಾ ಸಣ್ಣಕ್ಕೂ ಇಲ್ಲದೆ ತೀರಾ ದಪ್ಪನೂ ಇರಬಾರ್ದು, ಮೀಡಿಯಮಾಗಿ ಈ ಥರ ರೌಂಡ್ ಶೇಪಲ್ಲಿ ಒಂದು ಸ್ವಲ್ಪ ಕೈಯಲ್ಲಿ ಈ ಥರ ಒತ್ಕೊಂಡ್ರೆ ಸಾಕು. ಸೊ ಎಣ್ಣೆ ಬಿಸಿ ಆದಮೇಲೆ ಈ ಥರ ಒಂದೊಂದೇ ನೀವು ರೆಡಿ ಮಾಡಿಟ್ಕೊಂಡಿರೋ ಅಂಥ nippatu ನ ಆಯಿಲ್ಗೆ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಫ್ರೈ ಮಾಡಿಕೊಂಡ್ರೆ nippatu ರೆಡಿಯಾಗಿಬಿಡುತ್ತೆ.
ನೆಕ್ಸ್ಟ್ ರೆಸಿಪಿ ಬಂದು ಇಲ್ಲಿ ರವೆ ಉಂಡೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಫಸ್ಟು ಒಣ ಕೊಬ್ಬರಿನ ಸಣ್ಣ ಸಣ್ಣದಾಗಿ ತುರ್ಕೊಂಡು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀವಿ. ಜೊತೆಗೆ ಕೊಬ್ಬರಿ ಎಷ್ಟು ತೊಗೊಂಡಿದ್ದೀವೋ ಅದೇ ಸಮ ಪ್ರಮಾಣದಲ್ಲಿ ಚಿರೋಟಿ ರವೆ ತೊಗೊತಾ ಇದ್ದೀವಿ. ನೀವು ಮೀಡಿಯಮ್ ರವೆ ಕೂಡ ಯೂಸ್ ಮಾಡ್ಬೋದು. ಜೊತೆಗೆ ಸಕ್ಕರೆ, ಸಕ್ಕರೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇಲ್ಲಿ ನೀವು ಕೊಬ್ಬರಿ ಎಷ್ಟು ತೊಗೊಂಡಿದ್ದೀರೋ ಅದನ್ನು ನೋಡಿಕೊಂಡು ಅದೇ ಪ್ರಮಾಣದಲ್ಲಿ ನೀವು ಸಕ್ಕರೆ ಆ್ಯಡ್ ಮಾಡ್ಕೋಬೋದು. ಜೊತೆಗೆ ನಮಗೆ ಇಲ್ಲಿ ಏಲಕ್ಕಿ ಪೌಡ್ರು ಬೇಕಾಗುತ್ತೆ. ಸೊ ಇಲ್ಲಿ ಏಲಕ್ಕಿನ ಪುಡಿ ಮಾಡ್ಕೊಂಡು ಬಂದು ನಾನಿವಾಗ ಡೈರೆಕ್ಟಾಗಿ ನಾನು ಕೊಬ್ಬರಿಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಅದು ಬಿಟ್ಟು ನಮಗೆ ಸ್ವಲ್ಪ ತುಪ್ಪ, ಜೊತೆಗೆ ಒಂದೆರಡು ಸ್ಪೂನಷ್ಟು ಹಾಲು ಬೇಕಾಗುತ್ತೆ, ಹಸಿ ಹಾಲು.
ಈಗ ಬಾಣಲೆನ ಬಿಸಿ ಮಾಡಿಕೊಂಡು ಚಿರೋಟಿ ರವೆನ ಅದಕ್ಕೆ ಹಾಕ್ಕೊತಾ ಇದ್ದೀವಿ. ಫ್ಲೇಮ್ ಯಾವಾಗಲೂ ಲೋ ಇರಲಿ, ಯಾಕಂದರೆ ಚಿರೋಟಿ ರವೆ ತುಂಬ ಸಣ್ಣ ಇರೋದ್ರಿಂದ ಸ್ವಲ್ಪ ಸೀದೋಗೋ ಚಾನ್ಸಸ್ ತುಂಬ ಚೆನ್ನಾಗಿ ಹುರ್ಕೊಂಡಾದಮೇಲೆ ಒಣ ಕೊಬ್ಬರಿನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಜೊತೆಗೆ ಸಕ್ಕರೆ ಏನಿದೆ ಆ ಸಕ್ಕರೆನೂ ಆ್ಯಡ್ ಮಾಡಿ, ಏಲಕ್ಕಿ ಪೌಡರು ಜೊತೆಗೆ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಲಾಸ್ಟಲ್ಲಿ ಒಂದೆರಡು ಸ್ಪೂನಷ್ಟು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಆಯಿತು.
ಗ್ಯಾಸ್ ಫ್ಲೇಮ್ ಲೋ ಇಟ್ಕೊಂಡೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ನೋಡ್ತಿರ್ಬೋದು ನೀವು, ಎಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆ ಕಟ್ಕೊಂಡ್ರೆ ರವೆ ಉಂಡೆ ರೆಡಿಯಾಗುತ್ತೆ. ಹಾಲು ಜಾಸ್ತಿ ಹಾಕೋಬಾರ್ದು. ಸೊ ಇದನ್ನ ಒಂದು ವೀಕ್ ಟು ಫಿಫ್ಟೀನ್ ಡೇಸ್ ಆರಾಮಾಗಿ ಸ್ಟೋರ್ ಮಾಡ್ಕೊಬೋದು. ಆದರೆ ನೀವು ಗೋಡಂಬಿ, ದ್ರಾಕ್ಷಿ ಈ ಥರ ಡ್ರೈ ಫ್ರೂಟ್ಸ್ ಕೂಡ ನೀವು ಆ್ಯಡ್ ಮಾಡ್ಕೊಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you all.